varnamalegalu 49. ಎಷ್ಟದಾವ?
49.
ಅದೇ ರೀತಿ ಒಳಗ ಸ್ವರಗಳು ಎಷ್ಟದಾವ?
12.
ಎಷ್ಟದಾವ?
13.
ಹಾಗಾದ್ರೆ ನಾವು ಸ್ವರಗಳು ಅಂತಂದ್ರೆ ಏನು ಅಂತ ನಾವಿಲ್ಲಿ ಬರ್ತೇವೆ. ಸ್ವರಗಳು ಅಂದ್ರೆ ಏನ?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವತಂತ್ರವರು.
ನಾವಿಲ್ಲಿ ತಿಳ್ಕೋಬೇಕು, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಉಚ್ಚರಿಸುವುದಂದ್ರ ಏನ್ರಿ ಸರ್ ಅಂತ ನೀವು ಕೇಳಬಹುದು. ಉಚ್ಚರಿಸುವುದು ಅಂತಂದ್ರ ಹೇಳುವುದು. ಉಚ್ಚರಿಸುವುದಂದ್ರ ಏನ? ಹೇಳುವುದು. ಅದಕ್ಕೋಸ್ಕರ ನಾವು ಇಲ್ಲಿ ಅ, ಆ, ಅ, ಐ ಅದಾವ, ಇವು ನಾವು ಸ್ವತಂತ್ರವಾಗಿ ಹೇಳ್ತೇವೆ, ಓಕೆನಾ? ಅದಕ್ಕೋಸ್ಕರ ನಾವು ಸ್ವರಗಳನ್ನ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಸ್ವರಗಳು ಅಂತಂದು ಕರಿತೀವಿ, ಓಕೆನಾ? ಹೇಳಿ, ಈಗ ಹೇಳಿ ಎಲ್ಲ ಏನಿವ? ಎಷ್ಟದವ? 13 ಅದಾವ. ಸರ, ಮತ್ ನೀವಿಲ್ಲೇ ಅಮ್ಮ ಹ ಬರ್ದಿಲ್ಲ ಅಂತ ನೀವ್ ಹೇಳ್ತೀರಿ, ಓಕೆನಾ? ಅಮ್ಮ ಹ ಅವು ಏನಂದ್ರ ಯೋಗವಾಹಗಳು. ಏನವ? ಆಮೇಲೆ ನಿಮ್ಗೆ ಹೇಳ್ತೇನಂತ. ಇದು ಸರಿಯಾಗಿ ತಿಳಿತಾ ನಿಮಗ? ಇದನ್ನ ನಾವು ಆಕ್ಷನ್ ಮುಖಾಂತರ ಹೇಳೋಣ, ಓಕೆನಾ? ರೆಡಿನಾ? ಹಾ, ಸಣ್ಣ ರೆಡಿನಾ? ಇನ್ನ ಸ್ವಲ್ಪ ಹೇಳ್ಕೊಂತಾನೆ ಡ್ಯಾನ್ಸ್ ಮಾಡೋಣ ಸ್ವರಗಳನ್ನು, ಓಕೆ? ಅ ಆ ಅ ಆ E E E E
E E E E
ಉ ಉ ಉ ಉ
ಉ ಉ ಉ
ರು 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 A A A A I O O O O ಔ ಅಂ ಅಹ. ನಾವು ಅವಾಗಲೇ ನೋಡಿದ್ವಿ, ಸ್ವರಗಳಂತಂದ್ರ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ?
ಕರಿತೀವಿ. ಸ್ವರಗಳ ಒಳಗ ಎರಡು ವಿಧ ಬರ್ತಾವ. ಎಷ್ಟು ವಿಧ?
ಎರಡು.
ಎರಡು ವಿಧ. ಅದಕ್ಕೆ ನಾವು ಪ್ರಕಾರಗಳನ್ನು ಅಂತ ಕೂಡ ಕರಿತೇವೆ. ಅವು ಎರಡು ವಿಧಗಳು ಯಾವ್ಯಾವ ಅಂದ್ರ, ಒಂದ ಹ್ರಸ್ವ ಸ್ವರ. ಯಾವ್ದ?
ಹ್ರಸ್ವಸ್ವರ.
ಇನ್ನೊಂದು ಯಾವ್ದ?
ದೀರ್ಘ ಸ್ವರ.
ನಾವ್ ಆಲ್ರೆಡಿ ಬರ್ದೇವಿ ನೋಡಿ.
Yes sir.
ಹ್ರಸ್ವ ಸ್ವರ ಅಂತಂದ್ರ ನಾವ್ ಏನಂತೀವಿ ಅದಕ್ಕ?
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಎನ್ನುವರು.
ನೋಡಿ, ಹ್ರಸ್ವ ಸ್ವರ ಅಂತಂದ್ರ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೇವೆ?
ಹ್ರಸ್ವಸ್ವರ.
ಸರ, ಇದು ಹೆಂಗ್ರಿ ನಮ್ಗೆ ನೆನ್ಪಿಟ್ಕೊಳ್ಳೋದು ಆಗೋದಂತಂದ್ರ, ನಿಮ್ಗೆ ಗೊತ್ತಿದೆ, ಒಂದು ಮಾತ್ರ, ಮಾತ್ರ ಅನ್ನಕ ನಿಮ್ಗೆ ಧ್ಯಾನ ಉಳಿಲಿಲ್ಲ ಅಂದ್ರ ಮಾತ್ರೆ ಗುಳಿಗೆ ಅಂತಿರಿಲ್ಲ, ಹಂಗ ಒಂದು ಮಾತ್ರೆ ಅನ್ನೋದನ್ನ ನೆನಪಿಟ್ಕೋಬೇಕ. ಅದನ್ನ ನೆನಪಿಟ್ಕೊಂಡ್ ಮತ್ತೆ ಹೇಳೋ ಮುಂದೆ ನೀವು ಒಂದು ಮಾತ್ರೆ ಕಾಲದಲ್ಲಿ ಅಂತ ಹೇಳಿ, ಓಕೆನಾ? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವುದು ಅಂತ ಹೇಳಬೇಕು ಸರಿಯಾಗಿ, ಓಕೆನಾ? ಅದೇ ರೀತಿ ಒಳಗ ಹ್ರಸ್ವಸ್ವರವನ್ನ ನಾವು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಹ್ರಸ್ವಸ್ವರ ಅಂತೀವಿ. ಹ್ರಸ್ವಸ್ವರಗಳು ಎಷ್ಟದಾವ?
ಆರು.
ಆರು, ಓಕೆನಾ? ಯಾವ್ಯಾವ?
ಅ, ಇ, ಉ, ರು, ಎ, ಓ.
ಓಕೆನಾ? ಎಷ್ಟದಾವ?
ಆರು.
ಅದೇ ರೀತಿ ಒಳಗ ದೀರ್ಘ ಸ್ವರಗಳು ಎಷ್ಟದಾವ?
ಏಳು.
ಏಳು ಅದಾವ. ಎಷ್ಟದಾವ?
ಏಳು.
ಯಾವ್ಯಾವ?
ಎರಡು. I, E, ಉ, A, I, O, ಔ.
ಓಕೆನಾ? ದೀರ್ಘ ಸ್ವರ ಅಂತಂದ್ರೆ ನಾವು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೇವೆ?
ದೀರ್ಘ ಸ್ವರಗಳು ಎನ್ನುತ್ತೇವೆ.
ಓಕೆನಾ?
Yes sir.
ನೆನಪಿನ ಇಟ್ಕೋಬೇಕ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವಸ್ವರ ಅಂತೇವಿ.
ಅಕ್ಷರಗಳು.
ಅದೇ ರೀತಿ ಒಳಗ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ದೀರ್ಘ ಸ್ವರಗಳಂತ ಕರಿತೀವಿ.
ದೀರ್ಘ ಸ್ವರ.
ಹ್ರಸ್ವ ಸ್ವರಗಳು ಎಷ್ಟದವ?
ಆರು.
ಎಷ್ಟ?
ಆರು.
ದೀರ್ಘ ಸ್ವರಗಳು ಎಷ್ಟದವ?
ಏಳು.
ಏಳು ಅದಾವ.
ಏಳು.
ನೆನಪಿನಾಗ ಇಟ್ಕೋಬೇಕು.
ಎಸ್ ಜಿ.
ಓಕೆನಾ? ನೆಕ್ಸ್ಟ್ ನಾವು ಯೋಗವಾಹಗಳು ಅಂದ್ರೆ ಏನ, ಯೋಗವಾಹಗಳು ಎಷ್ಟದವು ಅದನ್ನ ನೋಡೋಣ, ಓಕೆನಾ? ಇವಾಗ ನೋಡಿ, ಸ್ವರಗಳಂದ್ರೇನ? ಅದೇ ರೀತಿ ಒಳಗ ಸ್ವರಗಳ ಒಳಗ ಎರಡು ವಿಧ ಬರ್ತಾವು. ಒಂದ ಹ್ರಸ್ವ ಸ್ವರ, ಇನ್ನೊಂದ ದೀರ್ಘ ಸ್ವರ.
ದೀರ್ಘ ಸ್ವರ.
ಎರಡು ನೋಡಿದ್ವಿ. ಅದಾದ ನಂತರ ಯೋಗವಾಹಗಳು ಎಷ್ಟದವ?
ಹಾಗಾದ್ರೆ ನಾವು ಯೋಗವಾಹ ಅಂದ್ರೆ ಏನು, ಅದು ಬೇಕಲ್ಲ ನಮ್ಗ. ಯೋಗವಾಹ ಅಂತಂದ್ರ ನಾನೀಗ ಇದು ಆಲ್ರೆಡಿ ಬೋರ್ಡ್ನೇ ಬರ್ದೇನೆ. ಯೋಗ ಕೂಡಿ ಹೋಗುವುದಕ್ಕೆ ನಾವೇನಂತ ಕರಿತೀವಿ? ಯೋಗವಾಹಗಳು ಅಂತ ಕರಿತೀವಿ. ಓಕೆನಾ? ಅದನ್ನ ನಾವು ಅದ್ರಾಗ ಏನು ಯೋಗವಾಹಗಳು ಎಂಟದವ, ಅದ್ರಾಗ ಒಂದೇದು ನಾವು ಅನುಸ್ವಾರ ಅಂತ ಕರಿತೀವಿ. ಅಮ್ಮನ್ನ ಅನುಸ್ವಾರ ಅಂತ ಕರಿತೀವಿ, ಅಹವನ್ನ ವಿಸರ್ಗ ಅಂತ ಕರಿತೀವಿ. ಓಕೆನಾ? ಇವನ್ನೆಲ್ಲ ಬರ್ಕಂದ್ರೆ ಅನುಸ್ವಾರ ಅಂತಂದ್ರ ಅಮ್ಮನ್ನ ಕರಿತೀವಿ, ವಿಸರ್ಗ ಅಂತಂದ್ರ ಅಹವನ್ನ ಕರಿತೀವಿ. ಓಕೆನಾ?